Davanagere ಜಿಲ್ಲೆಯ jagalur ತಾಲೂಕಿನ ಹನುಮಂತಾಪುರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣ ಕೆಸರುಗದ್ದೆಯಾಗಿದ್ದು ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದೆ ಎಂದು ಆರೋಪಿಸಿ ವಿದ್ಯಾರ್ಥಿಗಳು ತರಗತಿ ಬಹಿಷ್ಕರಿಸಿ ಪೋಷಕರೊಂದಿಗೆ ಪ್ರತಿಭಟನೆ ನಡೆಸಿದರು. ಶಾಲಾ ಆವರಣದಲ್ಲಿರುವ ಕೊಳವೆ ಬಾವಿಯಲ್ಲಿ ಅಂತರ್ಜಲ ಹೆಚ್ಚಾಗಿ ನೀರು ಉಕ್ಕಿ ಹರಿಯುತ್ತಿದ್ದು, ಇಡೀ ಶಾಲಾ ಆವರಣವೇ ಜಲಾವೃತಗೊಂಡು ದುರ್ವಾಸನೆ ಹೊಡೆಯುತ್ತಿದ್ದು, ವಿದ್ಯಾರ್ಥಿಗಳು, ಶಿಕ್ಷಕರು ಕೊಠಡಿಗಳಿಗೆ ಹೋಗಲು ದಾರಿ ಇಲ್ಲದಂತಾಗಿದೆ. ಶಾಲೆಯಲ್ಲಿ 143 ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, 4 ಜನ ಶಿಕ್ಷಕರಿದ್ದಾರೆ. ಆದರೆ ಶಾಲೆಯಲ್ಲಿ ಸರಿಯಾದ ಶೌಚಾಲಯವಿಲ್ಲ. ಅಷ್ಟೇ ಅಲ್ಲದೆ ಕೊಠಡಿಗಳು ಶಿಥಿಲಗೊಂಡಿದ್ದು, ತರಗತಿಗಳು ಸೋರುತ್ತಿದ್ದು, ವಿದ್ಯಾರ್ಥಿಗಳ ಗೋಳು ಕೇಳುವವರಿಲ್ಲದಂತಾಗಿದೆ. ಈ ಬಗ್ಗೆ ಸಾಕಷ್ಟು ಬಾರಿ ಶಿಕ್ಷಣ ಇಲಾಖೆಗೆ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನಾದರೂ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸುವಂತೆ ವಿದ್ಯಾರ್ಥಿಗಳು, ಪೋಷಕರು ಮನವಿ ಮಾಡಿದ್ದಾರೆ.
ಅಡ್ಡಾಡಕ್ ಜಾಗ ಸಮೇತ ಇಲ್ಲ ಅವ್ರಿಗೆ ಹೋಗಕ.
ನಿಮಗೆ ಅಷ್ಟೇ ಬರೋದು ಬೇರೆ ಮತ್ತೆ ಬನ್ನಡಿ ಹೆಸರು ಏನಾರ ಮಾಡ್ಬೇಕಾಗಿತ್ತು.
ಅದು ನೀರು ಭಾರಿ ಪ್ರಚಾರ ಐತಣ್ಣ ಸರ್.
ಹೌದಲ್ಲ, ಆ ನೀರ ಹೆಚ್ಚಿಗೆ ಇದಾಗ್ತಿರೋದು.
ನೋಡ ಅಷ್ಟು ಬಿಡಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಮ್ಮ ಶಾಲೆಯಲ್ಲಿ ನೀರು ನಿಂತು ಓಡಾಡಕ್ಕೆ ಜಾಗ ಮಾಡ್ಕೊಂಡ್ ಕೊಡ್ಬೇಕು ಅಂತ ಹೇಳುತ್ತಾ, ಇದು ನಮ್ ರೂಮ್ ಎಲ್ಲ ಇದು ಮಳೆ ಬಂದು ಸೋರುತ್ತಿರುತ್ತದೆ. ಬೀಳಂಗೈತೆ ಸರ್, ಬೀಳಂಗೈತೆ. ಮತ್ತೆ ಎಲ್ಲ ರೂಮ್, 3 ರೂಮ್ ಬೀಳಂಗದಾವ ಸರ್. ಎಲ್ಲ ಸ್ವಚ್ಛ ಮಾಡ್ತಾರೆ.
ನಮಗೆ 2 ವರ್ಷದಿಂದ ಶಾಲೆಗೆ ಬರೋಕ್ಕೆ ಅವಕಾಶ ಇಲ್ಲ. ವಾಶ್ರೂಮ್ ಹೋಗಲು ಅವಕಾಶವಿಲ್ಲ. ನಮಗೆ ನಡೆದು ಜರ್ಕಿನ್ ಆಗುತ್ತದೆ.
ನೋಡ್ರಿ, ನಾವು ಈಗ ಸ್ವತಂತ್ರ ಬಂದು 70 ವರ್ಷ ಕಳೆದ್ರೂ ಸಮೇತ ಇವತ್ತಿಂದ ಏನು ಹನುಮಂತಾಪುರ ಗ್ರಾಮ ಪಂಚಾಯತಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಷ್ಟು ಕೆಟ್ಟ ಒಂದು ಅಲ್ಲಿ ಸ್ಮೆಲ್ ಆಗಿರಲಿ, ಕೆಸರಾಗಿರಲಿ, ಕೆಸರು ಗದ್ದೆ ಆಗಿ ಇದೆ. ಅಲ್ಲಿನ ಶಾಲೆಗೆ ಕಳ್ಸೋಂಥ ಅಲ್ಲಿ ಪೋಷಕರಾಗಿರಲಿ, ನಮ್ಮ ರೈತ ಮಕ್ಕಳಾಗಿರಲಿ, ಕಾರ್ಮಿಕರ ಮಕ್ಕಳಾಗಿರಲಿ, ಎಲ್ಲ ವರ್ಗದ ಮಕ್ಕಳು ಸಮೇತ ಅಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ. ಅಂತ ಶಾಲೆಯಲ್ಲಿ ಓದಂಥ ವಿದ್ಯಾಭ್ಯಾಸಕ್ಕೆ ಹೋಗೋಂಥ ಸಂದರ್ಭದಲ್ಲಿ ಈಗ 2 ವರ್ಷ ನಿರಂತರವಾಗಿ ಏನು ಕೆಸರು ಗದ್ದೆ ಆಗಿರೋಂಥಕ್ಕೆ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಗ್ರಾಮದಿಂದ ಪೋಷಕರಿಂದ ಅವರಿಗೆ ಮನವಿ ಕೂಡ ಮಾಡಿದ್ರ ಸಮೇತಗೂ ಯಾವೊಬ್ಬ ಅಧಿಕಾರಿಗಳು ಬಂದು ಈ ಸರ್ಕಾರದಲ್ಲಿ ಶಾಲೆಯಲ್ಲಿ ಓದ್ತಿರೋಂಥ ಮಕ್ಕಳಿಗೆ ಅನುಕೂಲ ಮಾಡಿಕೊಡೋಂಥ ಕೆಲಸ ಯಾರೂ ಮಾಡಿಲ್ಲ. ಎಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇವತ್ತು 143 ವಿದ್ಯಾರ್ಥಿಗಳು ಅಲ್ಲಿ ಓದಂಥ ಸಂದರ್ಭದಲ್ಲಿ ಇವತ್ತೆಲ್ಲ ಪೋಷಕರು ಅಲ್ಲಿನ ಭಯ ವಾತಾವರಣ ಕಂಡುಬಿಟ್ಟು ಆ ಶಾಲೆಗೆ ಹೋಗುವಂಥ ಮಕ್ಕಳನ್ನ ಸಂಪೂರ್ಣವಾಗಿ ಶಾಲೆ ಬಿಡಿಸಿ ಇವತ್ತು ಮನೆ ಇರಿಸ್ಕೊಂಡಿದ್ದಾರೆ. ಯಾಕಂದ್ರೆ ಈ ಶಾಲೆಯಲ್ಲಿ ಏನಾದರೂ ಈ ರೈತರ ಮಕ್ಕಳು ಓದಿಬಿಟ್ಟು ಏನಾದ್ರೂ ಒಳ್ಳೆ ವಿದ್ಯಾಭ್ಯಾಸಕ್ಕಾಗಿ ಒಳ್ಳೆ ಉತ್ತಮವಾದ ಶಿಕ್ಷಣ ಪಡ್ಕೊಂಡು ಅವ್ರು ಏನನ್ನ ಕೆಲಸ ನೌಕರಿ ಹೋಗಂತ ಅನ್ನೋ ಒಂದು ಉದ್ದೇಶದಿಂದ ಇದ ನಿರ್ಲಕ್ಷ್ಯ ಮಾಡ್ತದ್ರ ಅನ್ನೋದು ಗೊತ್ತಾಗ್ತಿಲ್ಲ.
ಏನ್ ಪರಿಸ್ಥಿತಿ ಇದೆ ಅಣ್ಣ ಇಲ್ಲಿ? ಏನು
ಇಲ್ಲಿ ಏನಂದ್ರೆ ನೋಡ್ರಿ, ಅಲ್ಲಿ ಕೆಸರಾಗಿ ಎಲ್ಲ ಸೊಳ್ಳೆ ಆಗ್ಬಿಟ್ಟು ಮಕ್ಕಳಿಗೆಲ್ಲ ಅಲರ್ಜಿ ಆಗಿದೆ, ಸ್ಕಿನ್ ಅಲರ್ಜಿ ಆಗಿದೆ, ಕೆಲವು ಮಕ್ಕಳಿಗೆ ಟೈಫಾಯ್ಡ್ ಜ್ವರನೂ ಬಂದಿದ್ದಾವೆ. ಅಷ್ಟೆಲ್ಲ ಆದ್ರೂ ಸಮೇತಕ್ಕೂ ಇನ್ನು ಅಧಿಕಾರಿಗಳು ಎಚ್ಚೆತ್ಕೊಂಡು ಅಲ್ಲಿನ ಸಮಸ್ಯೆ ಏನಾಗಿದೆ ಅದನ್ನ ನಿಭಾಯಿಸುವಂತ ಕೆಲಸ ಯಾವ ಅಧಿಕಾರಿಗಳು ಮಾಡಿಲ್ಲ.
ಡೈಲಿ ಹೇಗೆ ಓಡಾಡ್ತಾರೆ ಮಕ್ಕಳೆಲ್ಲ? ಮಕ್ಕಳು, ಟೀಚರ್ಸ್?
ಮಕ್ಕಳೆಲ್ಲ ಸಂಪೂರ್ಣ ನೋಡ್ರಿ, ಬರೀ ಕೆಸರು ಗದ್ದೆ ಆಗಿದೆ. ಆ ಕೆಸರಾಗೆ ಬಿದ್ದೇನೋ ಎದ್ದೇನೋ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಓಡಾಡ್ತಾ ಇದ್ರೆ ಅಧಿಕಾರಿಗಳು ಅದನ್ನು ಸಾಕಷ್ಟು ಬಾರಿ ಅದನ್ನ ಸ್ಥಳಕ್ಕೆ ಬಂದ್ಬಿಟ್ಟು ಭೇಟಿ ಮಾಡಿ ಈ ಪೋಷಕರಿಗೆಲ್ಲ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಹೋದರೆ ವರ್ಷ ಆದ್ರೆ ತಗೆ ಯಾವ ಅಧಿಕಾರಿಗಳು ಬಂದ್ಬಿಟ್ಟು ಆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋ ಅಂತ ಕೆಲಸ ಮಾಡ್ತಿಲ್ಲ. ಯಾಕಂದ್ರೆ ಅಷ್ಟು ನಿರ್ಲಕ್ಷ್ಯ ಮಾಡ್ತಿರೋದು ಅಧಿಕಾರಿಗಳು. ಯಾಕಂದ್ರೆ ರೈತರ ಮಕ್ಳು ಏನನ್ನು ಓದಿಬಿಟ್ರೆ ಅಂದ್ರೆ ಮತ್ತೆ ಮುಂದಿನ ದಿನದಲ್ಲಿ ಎಲ್ಲಿ ಯಾರು ಬಂದು ಪ್ರಶ್ನೆ ಮಾಡ್ತಾರ ಅನ್ನೋ ಒಂದು ಉದ್ದೇಶ ಏನಾಯ್ತು ಅನ್ನೋ.